Agni, forever on fire.
ಗದ್ದಿಗೆ ಗುದ್ದಾಟ ವಿಶೇಷ ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಚುನಾವಣಾ ಆಯೋಗದ ವಿರುದ್ಧವಾಗಿ Congress ಸಿಡಿದೆದ್ದಿದೆ. ಕಾರಣ ಏನು? ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಫಲಿತಾಂಶ ಲೇಟ್ ಮಾಡ್ತಾ ಇದ್ದಾರೆ, ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದಾರೆ ಅಂತ ಆರೋಪ. ದೂರು ಕೊಡೋದಕ್ಕೆ Congress ನ ನಾಯಕ ಜೈರಾಮ್ ರಮೇಶ್ ಇದೀಗ ಮುಂದಾಗಿದ್ದಾರೆ. ನಮ್ಮ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸ್ರಿ, ಏನು ನಿಮ್ಮದು? ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲೇ ರಿಸಲ್ಟ್ ಅಪ್ಡೇಟ್ ಆಗಲ್ಲ ಅಂತ ಹೇಳಿದ್ರೆ, ರಿಸಲ್ಟ್ ವಿಳಂಬ ಆಗ್ತಾ ಇದೆ ಅಂತ ಹೇಳಿದ್ರೆ, ಆಚೆ ಏನೋ ಬರ್ತಾ ಇದೆ, ಅಲ್ಲೇನೋ ತೋರಿಸ್ತಾ ಇದೆ ಅಂತ ಬಂದರೆ ಏನಿದು ಕಾರಣ ಅಂತ ಹೇಳಿ ಜೈರಾಮ್ ರಮೇಶ್ ಅವರು, ರಾಜ್ಯಸಭಾ ಮೆಂಬರು, ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
हम पेश कर रहे हैं, अभी अगले 5-7 मिनटों में हम पेश करेंगे, शिकायत कर रहे हैं। अब उम्मीद करते हैं कि ECI हमारे सवालों का जवाब दें, क्योंकि 10, 12, 11 राउंड के नतीजे आ चुके हैं, पर जो अपडेट किया गया ECI के वेबसाइट पर, चैनलों पर सिर्फ 4 या 5 राउंड के नतीजे आ रहे हैं। तो ये प्रशासन पर एक दबाव रखने का एक तरीका है। ये लोकसभा चुनाव में भी हुआ था, हम लोग गए थे, अभिषेक सिंघवी जी और मैं ECI गए थे, हमने शिकायत की और तब ECI ने कार्रवाई की। तो हम उम्मीद करते हैं कि ECI जो एक संवैधानिक संस्था है, एक निष्पक्ष संस्था है, इस तरीके से स्थानीय प्रशासन पर दबाव नहीं डालना चाहिए।
ನಾನಿಲ್ಲಿ ಇದೀಗ ದಿನೇಶ್ ಅವ್ರ ಬಳಿ ಮಾತಾಡ್ತೀನಿ. ದಿನೇಶ್ ಅವರೇ, ಈಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇದರ ಒಂದು ವೆಬ್ಸೈಟ್ನಲ್ಲಿಯೇ ತುಂಬ ತುಂಬ ವಿಳಂಬವಾಗಿ ಬರುತ್ತೆ ರಿಸಲ್ಟ್ ಅಂತ ಹೇಳಿ ಮತ್ತೆ ಮಾತಾಡ್ತೀನಿ, ಸಂಪರ್ಕ ಕಡಿತಗೊಂಡಿದೆ ಅವರದು. ತೇಜಸ್ವಿನಿ ಮೇಡಮ್, ಈಗ ಈ ಒಂದು ರಿಸಲ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಯಾವಾಗಲೂ ಅನೇಕ ಬಾರಿ ನಿಮ್ಮ ಪಾರ್ಟಿನೋ ಬೇರೆ ಪಾರ್ಟಿನೋ ಆಯೋಗದ ವಿರುದ್ಧವಾಗಿ ದೂರು ರೈಸ್ ಮಾಡ್ತಾರೆ. ಬಟ್ ಇದು ಯಾವುದು ಇವತ್ತಿನವರೆಗೂ ಒಂದು ಲಾಜಿಕಲ್ ಎಂಡ್ಗೆ ತುಂಬ ಪ್ರಕರಣ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಇವತ್ತಿದು ಈಗ ಆಕ್ರೋಶ ಇಲ್ಲಿಗೆ ಮುಗೀತು, ಸಾಯಂಕಾಲಕ್ಕೆ ಮುಗೀತಿದ್ದು. ಆಮೇಲೆ ಏನಾಯಿತು ಗೊತ್ತಿಲ್ಲ, ಜಯರಾಮ್ ರಮೇಶ್ ಎಲ್ಲೋ, ನೀವೆಲ್ಲೋ, ಪಾರ್ಟಿಯಲ್ಲೋ, ಎಲೆಕ್ಷನ್ ಕಮಿಷನ್ ಎಲ್ಲೋ, ಇದು ಮತ್ತೆ ಈ ಆಕ್ರೋಶಗಳು ಯಾಕೆ ಹಾಗಿದ್ರೆ?
ನಾನು ಅವ್ರಿಗೆ ಈ ಪ್ರಶ್ನೆನ ಅವ್ರಿಗೆ ಪಾಸ್ ಮಾಡ್ತೀನಿ, BJP ಅವ್ರಿಗೆ.
ಓಕೆ.
ನಿಮ್ಮ ಸಾಧನೆ ಬಗ್ಗೆ, ನಿಮ್ಮ ಶಕ್ತಿ ಬಗ್ಗೆ, ನಿಮ್ಮ ಗೆಲುವಿನ ವಿಶ್ವಾಸದ ಬಗ್ಗೆ ಹೆಚ್ಚು ನಂಬಿಕೆ ಇದೆ ಅಲ್ಲ, ತಪ್ಪೇನು?
ಹ್ಞೂ ಓಕೆ.
ಬ್ಯಾಲೆಟ್ ಬಾಕ್ಸು, ಪೇಪರ್ ಬಾಕ್ಸ್ ತಂದಿ, ತಪ್ಪೇನು?
ಹ್ಞೂ ಅಲ್ಲಿ EVM introduce ಮಾಡಿದವ್ರು ನೀವಲ್ಲ ಮೇಡಮ್, ನೀವು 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 ತಾನೇ, ನಿಮ್ಮ ಪಾರ್ಟಿ ತಾನೇ ಮಾಡಿದ್ದು EVM?
You are very confident. You ಅಲ್ವಾ? ಈಗ ಆಯ್ತು, ನಾವು ಮಾಡಿದ್ದೀವಿ. ನಾವು ಈಗ ನೋಡಿ, ಹ್ಯಾಕ್, ಒಂದೇ ನಿಮಿಷ, ಬಿಟ್ ಕಾಯಿನ್ನಲ್ಲಿ ಶ್ರೀಕಿಯ ಹ್ಯಾಕ್ ಪ್ರಕರಣ ಹೇಳಿದ್ಮೇಲೆ ನಾನು ಇನ್ನೇನು ನಿಮ್ಗೆ ಉತ್ತರ ಕೊಡಲ್ಲ.
ಹಾಂ, ಮತ್ತೆ ಹಾಂ ಹ್ಞೂ
ಡಿಜಿಟಲ್ ಟೆಕ್ನಾಲಜಿಯನ್ನು ಮಿಸ್ಯೂಸ್ ಮಾಡಬಹುದು ಅಂತಕ್ಕಂಥದ್ದು ಬಿಯಾಂಡ್ ಡೌಟ್ ಪ್ರೂವ್ ಆಗಿರುವಾಗ ಭಾರತ ದೇಶದ ಪ್ರಜಾಪ್ರಭುತ್ವ ಇದೆ, 5 ವರ್ಷಕ್ಕೊಂದ್ಸಲ ಆಳ್ತಕ್ಕಂಥದ್ದನ್ನ ಅಲ್ಲ.
ಮೇಡಮ್, EVMಗೆ ಬಾಹ್ಯ ಜಗತ್ತಿನ ಏನು ಸಂಬಂಧನೇ ಇರಲ್ಲ.
ಇವಾಗ ನೋಡಿ, ಈಗ
It's like A ಕ್ಯಾಲ್ಸಿ ಥರ, ಅದು ಕ್ಯಾಲ್ಕುಲೇಟರ್ ಥರ ವರ್ಕ್ ಆಗುತ್ತದೆ ಅಷ್ಟೇನೆ.
ರಮಾಕಾಂತ್, ಈಗ ನಮ್ಮ ಜೈರಾಮ್ ರಮೇಶ್ ಏನ್ ಕೇಳ್ತಾ ಇದ್ದಾರೆ, 12 ರೌಂಡ್ ಆಗಿದೆ, ಏನು what is your problem?
ವಿಳಂಬ ಯಾಕಾಯಿತು? ಹ್ಞೂ
4-5 round ಮಾತ್ರ ತೋರಿಸ್ತೀರಿ ಅಂದ್ರೆ what is your problem, what is going on?
ಹ್ಞೂ ಹ್ಞೂ
ತೊಂದರೆ ಏನ್ರಿ? ಪಾರದರ್ಶಕವಾಗಿರ್ರಿ, ಹಾಕ್ರಿ, ಅನೌನ್ಸ್ ಮಾಡ್ರಿ. ಈಗ ಜಯನಗರದಲ್ಲಿ ಏನಾಯ್ತು?
ಹ್ಞೂ
16 ಓಟಲ್ಲಿ ನಮ್ಮ ಸೌಮ್ಯ ಸೋತ್ರಲ್ಲ.
ಸೋತ್ರು. ಹ್ಞೂ
ಡೆಮಾಕ್ರಸಿಯಲ್ಲಿ ಓಕೆ, ನಮಗೇನು ಫೇವರ್ ಕೇಳಲ್ಲ ನಾವು.
ಹ್ಞೂ
ನನಗೆ ಸಮಾಧಾನ ಆಗ್ಬೇಕಲ್ಲ, ನನಗೆ ದೇಶ ಕೊಟ್ಟಿರೋ ರೈಟ್ ಅದು, ಅದನ್ನ ಅವಕಾಶ ಮಾಡ್ಕೊಡ್ಬೇಕಲ್ಲ.
ಹ್ಞೂ
ನೀವು ಕುತಂತ್ರದಿಂದಲೇ ರಾಜಕಾರಣ ನೋಡ್ತಕ್ಕಂಥವ್ರು. Division and divide and rule, divisive politics, decisive politics ಅಲ್ಲ. ನಿಮ್ಗೆ ಯಾವತ್ತು ಡಿಸಿಸಿವ್ ಪಾಲಿಟಿಕ್ಸ್ ಕೊಡ್ಲೇ ಇಲ್ಲ, ನೀವು ಕಷ್ಟಪಟ್ಟು ಬರಲೇ ಇಲ್ಲ. ಇವತ್ತು ಗ್ರಾಮಾಂತರ ಭಾಗದಲ್ಲಿ ನಿಮ್ಮನ್ನು ಹೆಚ್ಚು ಜನ ರಿಜೆಕ್ಟ್ ಮಾಡಿದ್ದಾರೆ. ನಮ್ಮಲ್ಲಿ ವಿಭಜನೆ ಆಗಿರೋದ್ರಿಂದ, ನಮ್ಮ ಪ್ರಾದೇಶಿಕ ಪಕ್ಷಗಳು ಮತ್ತು Congress ನ ನಡುವೆ ಮತಗಳು ವಿಭಜನೆ ಆಗಿರೋದ್ರಿಂದ ನೀವು ಕೆಲವು ಕಡೆ ಗೆದ್ದಿದ್ದೀರಾ.
ಅದು ಮೇಡಮ್, ಈಗ ಇತ್ತೀಚಿನ ಎಲೆಕ್ಷನ್ ನಾವು ಗಮನಿಸ್ತಾ ಬಂದಾಗ 3 ರಾಜ್ಯ ಚುನಾವಣೆ ನಡೆಯಿತು, 4 ರಾಜ್ಯ ಚುನಾವಣೆ ಆಯಿತು, ಪಂಚರಾಜ್ಯಗಳ ಚುನಾವಣೆ ಆಯಿತು ಅಂತ ಬಂದಾಗ ನಾವು ಗಮನಿಸಿರೋದೇನು ಅಂತ ಹೇಳಿದ್ರೆ, ಯಾವಾಗಲೂ Congress ಗೆ ಸಮಾಧಾನಕರ ಬಹುಮಾನ.
ಆಗ್ಲಿ ಅದನ್ನ.
3 ರಾಜ್ಯಗಳಲ್ಲಿ BJP ಗೆದ್ದಿರ್ತಾರೆ, ಇನ್ನೊಂದು ರಾಜ್ಯ ಇನ್ನೊಂದು ಯಾವುದೋ ಒಂದು ಸಣ್ಣ ಪಾರ್ಟಿ ಗೆದ್ಕೊಂಡಿರ್ತಾರೆ, ಇನ್ನೊಂದು ರಾಜ್ಯದಲ್ಲಿ ನೀವು ಗೆದ್ದಿರ್ತಾರೆ, ನಿಮ್ಗಷ್ಟೇ. ಈಗ ಇಲ್ಲಿ ಎರಡು ಫಲಿತಾಂಶ ಬಂತು ಅಂದರೆ Haryana BJP, Jammu Kashmir ದಲ್ಲಿ ಅದು ಒಂದು ಅಲಯನ್ಸ್ನ ಒಂದು ಭಾಗವಾಗಿ Congress ಗೆ ಅಷ್ಟೇ ನಿಮ್ಮ ಕೆಪಾಸಿಟಿ, ಸಮಾಧಾನ ಅಷ್ಟನ್ನ.
ರಮಾಕಾಂತ್, ಈಗ ಎಷ್ಟು ವರ್ಷ?
NC seat ಎಷ್ಟು, ನಿಮ್ಮ ಸೀಟ್ ಎಷ್ಟು ಮೇಡಮ್?
60 ವರ್ಷ, 50 ವರ್ಷ Congress.
ಹ್ಞೂ ಹ್ಞೂ
ನಾವು ದಬಾವಣೆ ರಾಜಕಾರಣ ಮಾಡಿದ್ರೆ, BJP ಯ ತರ ಅಧಿಕಾರ ದಾಹಿ ಪಾಲಿಟಿಕ್ಸೇ ಮಾಡಿದಿದ್ರೆ, ಈ ಪ್ರಾದೇಶಿಕ ಪಕ್ಷಗಳನ್ನ, ಸಣ್ಣ ಧ್ವನಿಯನ್ನ ಹತ್ತಿಕ್ಕುವಂತಹ ಅವಕಾಶಗಳಿತ್ತು.
ಹ್ಞೂ
ನಮಗದು ಮುಖ್ಯ ಅಲ್ಲ. ಭಾರತ ದೇಶ ಎಲ್ಲರಿಗೂ ಸೇರಿದೆ. ಹೌದಪ್ಪ, ಹಿಂದಿನ ಹಿರಿಯರು ಸಂವಿಧಾನ ಬರೆದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು, ನೆಹರೂರಂತವರು ಪಂಚವಾರ್ಷಿಕ ಯೋಜನೆ, ಅವತ್ತಿನ ಡೇಟಾ ಬೇರೆ, ಪ್ರಾದೇಶಿಕತೆ ಬೇರೆ, ಅಭಿವೃದ್ಧಿ ಇವತ್ತಾಗಿದೆ, ಇವತ್ತಿನ್ನೂ ಹೆಚ್ಚಿನ ಅವಕಾಶ ಇದೆ ಕೇಳ್ತಾ ಇದ್ದಾರೆ ಕಾಲಕ್ಕೆ ತಕ್ಕ ಹಾಗೆ. ಅರೆ, ನಮ್ಮ ಹಕ್ಕಿದೆ, ಅಭಿವೃದ್ಧಿ ಮಾಡ್ತಕ್ಕಂಥ ಹಕ್ಕಿದೆ. ಫಲವತ್ತಾದ ಭೂಮಿ ಮೇಲೆ ಬಂದು ಫೀಲ್ಡ್ ಚೆನ್ನಾಗಿರೋ ಕಡೆ ನೀವು ಏರ್ ಫೋರ್ಸ್ ಅಲ್ಲಿ ನೀವು ಹೋಗೋದಕ್ಕೂ, ನಾವಲ್ಲಿ ನಾವೇ ನೆಲ ಹಾಕೊಂಡು, ನಾವೇ ರೋಡ್ ಮಾಡ್ಕೊಂಡು, ನಾವೇ ಕಣಿವೆಗಳನ್ನ ಮಾಡ್ಕೊಂಡು, ನಾವೇ ಬಾರ್ಡರ್ ರೋಡ್ ಮಾಡ್ಕೊಂಡು, ನಾವೇ ಆರ್ಮಿಗೆ ಬೇಕಾದಂತ ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ಒಂದು ಕಡೆ ಬಡತನ ಒಂದು ನಿಭಾವಣೆ ಮಾಡಬೇಕು, ಮತ್ತೊಂದು ಕಡೆ ಹಸಿರು ಕ್ರಾಂತಿ ಮಾಡಬೇಕು, ಮತ್ತೊಂದು ಕಡೆ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನು ಒಟ್ಟಿಗೆ ತರಬೇಕು, ಜಾತಿ ಪದ್ಧತಿ ನಿರ್ಮೂಲನೆ ಮಾಡಬೇಕು, ಅಸ್ಪೃಶ್ಯತೆ ನಿರ್ಮೂಲನೆ ಮಾಡಬೇಕು. ಇಷ್ಟೆಲ್ಲದರ ನಡುವೆ ಯಾರಿಂದ ಆಗ್ತಾ ಇದೆ? ನಾನು ಒಂದು ಬೇಸಿಕ್ ಪ್ರಶ್ನೆ ಕೇಳ್ತೀನಿ. ಇವತ್ತು ಜಾತಿ ಪದ್ಧತಿ, ಅಸ್ಪೃಶ್ಯತೆ ಯಾರಿಂದ ಇದೆ?
ಹ್ಞೂ ಮೇಡಮ್, ಇವೆಲ್ಲ ಆದಮೇಲೆ ವೋಟ್ ಹಾಕೋದಕ್ಕೆ ಎಲಿಜಿಬಿಲಿಟಿ 18 ವರ್ಷ ಅಂತ ಬಂದ ಮೇಲೆ ನೀವು ಹೇಳ್ತಾ ಇರೋ ಕಾಲಕ್ಕೂ ಈ ಕಾಲಕ್ಕೂ ಸುಮಾರು ಮಿನಿಮಮ್ಮು 3 ಜನ್ರೇಷನ್ ಆಗೋಗ್ಬಿಟ್ಟಿದೆ ಮೇಡಮ್.
ಆತ್ಮಸಾಕ್ಷಿ ಮುಟ್ಕೊಂಡು ಉತ್ತರ ಕೊಡಿ ನೀವು.
ಇಂದಿರಾ ಗಾಂಧಿಯವ್ರ ಪೀರಿಯಡ್ ಲೆಕ್ಕ ಹಾಕೊಂಬಿಟ್ರು ಕೂಡ ನಾವು ಒಂದು 3 ಜನ್ರೇಷನ್ ಬಂದು ಹೋಗ್ಬಿಟ್ಟಿದ್ದಾರೆ. ಎಷ್ಟು ದಿನ ಅಂತ ನಾವು ಇದು ಮಾಡಿದ್ವಿ ಅಂದರೆ ಕನ್ವಿನ್ಸ್ ಮಾಡಿ ನೀವು. ಈಗ ನೀವು ಹೇಳೋದು BJP ಅವ್ರು ಕನ್ಫ್ಯೂಸ್ ಮಾಡ್ತಾರೆ, ಅವರು ಡಿವಿಸಿವ್ ಪಾಲಿಟಿಕ್ಸ್ ಮಾಡ್ತಾರೆ, ಡಿಸಿಸಿವ್ ಅಂತ ಇದ್ಕೊಂಡು ನೀವು ಕನ್ವಿನ್ಸ್ ಮಾಡಿ ಮೇಡಮ್.
ರಮಾಕಾಂತ್, ಆಹಾರ, ರಮಾಕಾಂತ್, ಎರಡು ವಿಚಾರ.
ನೀವು 1100 ಇರ್ತೀರಿ.
ಹೊಟ್ಟೆ ನನಗೆ ನೀವು ಬಂದ ತಕ್ಷಣ ಅಲ್ಲ, ಈಗ ನನಗೆ ನಿಮ್ ಬಂದ ತಕ್ಷಣ ನೀವು ಒಂಚೂರು ಕಾಫಿ ಬಿಸ್ಕೆಟ್ ಎಲ್ಲ ಕೊಡ್ತೀರಾ, ನಂಗೆ ಎನರ್ಜಿ ಬರುತ್ತೆ.
ಈಗ ನೀವು 1100 ಇದ್ದೀರಾ ಮೇಡಮ್ ಇವತ್ತಿಗೆ? 1100 ಇದ್ದೀರಾ ನಿಮ್ಮ? ಹಾಂ, Okay, correct.
It will gives me energy to talk to you.
ಹಾಂ, ಓಕೆ.
ಮೊದಲು ಹೊಟ್ಟೆ, ಆಮೇಲೆ ಮಿಕ್ಕಿದ್ದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಮೊದಲು ಬಟ್ಟೆ, ಮಾನ, ಆಮೇಲೆ ಮಿಕ್ಕಿದ್ದೆಲ್ಲ. ಮೊದಲು ಅಕ್ಷರ, ಜುಟ್ಟಿಗೆ ಮಲ್ಗೆವು ಆಮೇಲೆ.
ಹ್ಞೂ ಓಕೆ.
ಇವತ್ತು ಕೆಲವೇ ಒಂದು ಇಡಿಯಷ್ಟು ವರ್ಗ ಇವತ್ತಿಗೂ ಅದಾನಿ ಅಂಬಾನಿ ಅಂತ ರಾಹುಲ್ ಗಾಂಧಿ ಯಾಕೆ ಮಾತಾಡ್ತಾರೆ ಅಂತ ಹೇಳಿದ್ರೆ, ಸಮ ಸಮಾಜ ನಿರ್ಮಾಣ ಆಗಲಿಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲಿ ತನಕ ಹೋರಾಟ ಮಾಡ್ತೀವಿ. ಅದಕ್ಕೆ ಅವ್ರು ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡಿರೋದು ಗಟ್ಟಿಯಾಗಿ.
ಓಕೆ.
ಅದು Congress ಪಾರ್ಟಿನೇ ಇರ್ಲಿ, ಬೇರೆ ಪಾರ್ಟಿ ಇರ್ಲಿ, ಅದು ಪ್ರತಿಯೊಬ್ಬರಿಗೂ ನಾವು ಅಬೈಡ್ ಆಗಿದ್ದೀವಿ, ಪ್ರತಿಜ್ಞೆ ಮಾಡಿದ್ದೀವಿ ನಾವೆಲ್ಲರೂ ಕೂಡ.
ಓಕೆ.
ನಮಗ್ ನಾವೇ ಸಂವಿಧಾನ ದಿನಾಚರಣೆ ಅಂತ ಮಾಡ್ತೀರಲ್ಲ, ಸಂವಿಧಾನ ಇವತ್ತು ಆಹಾರ ಭದ್ರತಾ ಕಾಯ್ದೆಯನ್ನ ಸೋನಿಯಾ ಗಾಂಧಿ ಅವರು ಹೌಸಲ್ಲಿ ಎತ್ತಿ ಕಾನೂನು ಯಾಕಾಯ್ತು? ಇವತ್ತು ನರೇಗಾ ನಾವು ತಂದ್ವಲ್ಲ, ಮನ್ರೇಗಾ ತಂದ್ವಲ್ಲ, ಇಷ್ಟು ಅಂದ್ರೆ ಒಬ್ಬ ಮನುಷ್ಯನಿಗೆ ಹಸಿವಿನಿಂದ ಸಾಯಿ ಕೊಡುದು, ಅವನಿಗೆ ಕನಿಷ್ಠ ಇಷ್ಟು ದಿನ ಕೊಡ್ಬೇಕು. ನೋಡಿ, ಇವರು ಆಧಾರ್ ಕಾರ್ಡ್ ವಿರೋಧ ಮಾಡಿದ್ರು, ನೀವ್ ಯಾವುದನ್ನ ತಗೊಳ್ಳಿ. ಆಮೇಲೆ ಎಂತದ್ದು ಕಳಪೆ ಕಾಮಗಾರಿಗಳು, ನಾನು ಅದ್ರ ಬಗ್ಗೆ ದೊಡ್ಡ ಜೋಕೆ ಇರೋದನ್ನ ಸೋರಿಕೆ. ಮೋದಿಯವರು ಏನೇ ಮಾಡಿದ್ರು ಮೋದಿಯವರು ಹೇಳ್ತಾರಷ್ಟೇ, ಮಾಡ್ತಕ್ಕಂಥವ್ರೆಲ್ಲ ವ್ಯವಸ್ಥಿತವಾಗಿ ಸೋರಿಕೆ, ದೇಶವೇ ಸೋರಿಕೆ, ರಾಮ ಮಂದಿರ ಸೋರಿಕೆ, ಎಲ್ಲವೂ ಸೋರಿಕೆ, ಪುತ್ತಳಿ ವಿಘ್ನ, ಶಿವಾಜಿಯ ಒಂದು ಅಸ್ಮಿತೆ ಬೇಕು, ಆದ್ರೆ ಶಿವಾಜಿ ಪುತ್ತಳಿಯನ್ನು ಕೂಡ ಪ್ರಾಮಾಣಿಕವಾಗಿ ಮಾಡುವಂತ ಪ್ರಾಮಾಣಿಕತೆ ಅವರಲ್ಲಿ ಇಲ್ಲ.
ಕ್ಷಮೆ ಕೇಳಿದಾರಲ್ಲ ಮೇಡಮ್, ಕ್ಷಮೆ ಕೇಳಿದಾರೆ ಅವರು.
ಅಂದ್ರೆ ಹಣ ಕ್ಷಮೆ ಕೇಳಿದ್ರೆ ಏನಾಯ್ತು? ಶಿವಾಜಿ ಅಸ್ಮಿತೆಯನ್ನು ಇಟ್ಕೊಂಡು ಓಟ್ ತಗೊಂಡಂತವ್ರು ನಿಮ್ಗೆ ಅದಕ್ಕೆ ಕ್ಷಮೆ ಅಲ್ಲ, ಅದಕ್ಕೆ ಕ್ಷಮೆನೇ ಇಲ್ಲ.
ಫೈನ್.
ಶಿವಾಜಿ ಕ್ಷಮೆ ಕೊಡಲ್ಲ ಅದಕ್ಕೆ.
ದಿನೇಶ್ ಅವ್ರಿಗೊಂದು ಪ್ರಶ್ನೆ ಕೇಳ್ಬಿಡ್ತೀನಿ ಮೇಡಮ್. ದಿನೇಶ್ ಅವರೇ, ಈಗ ಇಲ್ಲಿ ಆರ್ಮಿ ವಿಚಾರ ಕೂಡ ಸಾಕಷ್ಟು ಬರ್ತಾ ಇತ್ತು ನೋಡಿ. ದೇಶದಲ್ಲಿ ವ್ಯತ್ಯಾಸ ಆಗಿರೋದು ಇಷ್ಟೇ. ಇದೇ ತೇಜಸ್ವಿನಿ ಮೇಡಮ್ ಹೇಳ್ತಾ ಇದ್ರು, ರಾಹುಲ್ ಗಾಂಧಿ ಕಿ ಗ್ಯಾರಂಟಿ ಏನಿಲ್ಲ ಅವರು, ಸೋನಿಯಾ ಗಾಂಧಿ ಕಿ ಗ್ಯಾರಂಟಿ ಅಂತ ಮಾತಾಡಲಿಲ್ಲ, ಮನಮೋಹನ್ ಸಿಂಗ್ ಕಿ ಗ್ಯಾರಂಟಿ ಅಂತ ಮಾತಾಡಲಿಲ್ಲ. ಅವ್ರು ನೋಡಿ ಬಿಡಿಸಿ ಹೇಳ್ತಾರೆ, ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ನಾವೆಲ್ಲ ರೇಷನ್ ಕೊಟ್ವಿ, ಮನ್ರೇಗಾ ಬಗ್ಗೆ ಮಾತಾಡಿದ್ರು. ಈ ಬದಲಾದ ಕಾಲಘಟ್ಟದಲ್ಲಿ ಮೋದಿ ಕಿ ಗ್ಯಾರಂಟಿ ಅಂತಾರೆ, ಬದಲಾದ ಕಾಲಘಟ್ಟದಲ್ಲಿ ಮೋದಿ ಕಿ ಗ್ಯಾರಂಟಿ ಅಂತಾರೆ. ಚೀಲ ಸಿದ್ದರಾಮಯ್ಯ ಅವ್ರದ್ದು, ಅಕ್ಕಿ ಮೋದಿದು ಅಂತ ಮಾತಾಡ್ತಾರೆ. ನಾನು ಈ ಜನರಲ್ಲಾಗಿ ಯಾವ ನಾಯಕರುಗಳು ಏನೇನು ಅದನ್ನೇ ನಾನು ಮಾತಾಡ್ತಾ ಇದ್ದೀನಿ ದಿನೇಶ್ ಅವರೇ. ಇಲ್ಲಿ ಪರ್ಸೆಪ್ಷನ್ ಅಂದರೆ ಈಗ BJPಗಿಂತ ಮೋದಿ ಬೆಳೆದು ಬಿಟ್ಟಿದ್ದಾರಾ, ಮೋದಿಗಿಂತ BJP ಬೆಳೆದಿದ್ದಾರಾ, ಕನ್ಫ್ಯೂಷನ್ ನನಗೆ ಇವತ್ತಿಗೂ. RSS BJP ಗೆಳೆತನ, ಒಡನಾಟ, ಅದು ಒಂಥರ ಕ್ವಶನಬಲ್ ಅದು ಇವತ್ತಿಗೆ. ಅವ್ರಿಗೆ ಕೇಳಿದ್ರೆ ನಾವು ಅವರ ಆಂತರಿಕ ವಿಚಾರದ ನಾವು ಎಂಟ್ರಿ ಆಗಲ್ಲ ಅಂತಾರೆ, ಇವ್ರನ್ನ ಕೇಳಿದ್ರೆ ಅಯ್ಯೋ ಅವರೇ ನಮಗೆ ಗುರುಗಳು ಅಂತ ಇವ್ರು ಮಾತಾಡ್ತಾರೆ. ಅದು ಇದ್ಕೊಳ್ಳಿ ಒಂದು ಕಡೆ. ಸೊ ಇಲ್ಲಿ ಒಂದು ಕಡೆ ಒಂದು ಈಗ ಅವ್ರು ಹೇಳ್ತಿದ್ರು ನಾವು ಅನ್ನ ಕೊಟ್ವಿ, ನಿಜ ಎಗ್ರಿ. ಅವ್ರ ಅಣೆಕಟ್ಟೆಗಳನ್ನು ದೇವಾಲಯಗಳಂತ ನೆಹರು ಅವ್ರು ಕರೆದಿದ್ರು, ಪಂಚವಾರ್ಷಿಕ ಯೋಜನೆಗಳಾಯಿತು, ಚೌ ಎನ್ ಲಾಯ್ ಜೊತೆಲಿ ಒಂದು ಒಪ್ಪಂದಗಳಾಗಿತ್ತು ಅವತ್ತಿನ ಕಾಲಘಟ್ಟದಲ್ಲಿ, ಪಂಚಸೂತ್ರಗಳು ಬಹಳ ಬಹಳ ಮುಖ್ಯವಾದಂಥ ಸೂತ್ರಗಳು ಬಂದಿತ್ತು. ಪ್ರಶ್ನೆ ಇಲ್ಲಿ ಏನು ಅಂತ ಹೇಳಿದ್ರೆ, ನೀವು ಪೋರ್ಟ್ರೇ ಮಾಡೋದ್ರಲ್ಲೇ ನೀವು ವಿಫಲರಾಗ್ಬಿಟ್ಟು ಇವತ್ತು ಅವ್ರು ದೂರ್ತಾ ಇದ್ದೀರಾ. ಮೊಬೈಲ್ ಅಪ್ಗ್ರೇಡ್ ಆಗುತ್ತೆ ನಿಮ್ಗಳದು, 13 ಬೇಕಾ, 16 ಬೇಕಾ, ಪ್ರೋ ಬೇಕಾ, 16 ಪ್ರೋ ಮ್ಯಾಕ್ಸ್ ಬೇಕಾ, it's your choice, your choice. ನಾನು ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಯಾರೋ ತೊಗೊಂಡಿದ್ದಾಗ ಹೊಟ್ಟೆ ಕಿಚ್ಚು ಬಿಟ್ಕೋತಾ ಇದ್ದೀರಾ ನೀವು. ಸ್ಟ್ರಾಟಜಿ ಇದ್ದಾಗ ಸ್ಟ್ರಾಟಜಿನೇ ರೀ. ನೀವು ಗುರಾಣಿ ಹಿಡ್ಕೊಂಡು ನಿಂತ್ಕೋತೀನಿ, ಅವರು AK-47 ತಗೋತಾರೆ ಅಂದಾಗ ನೀವು ಅದಕ್ಕೇನು ಬೇಕೋ ಅದು ಮಾಡಬೇಕಲ್ಲ. ಪೊಲಿಟಿಕಲಿ ನಿಮ್ಮ ಸ್ಟ್ರಾಟಜಿಗಳ ವೈಸಲ್ಲಿ ನೀವು ಯಾಕೋ ಹಿಂದುಳಿತಾ ಇದ್ದೀರಾ ಅಂತ ನನ್ನ ಕ್ವಶನ್.
ಸರ್, ಇವತ್ತು ನೀವ್ ಹೇಳೋದು ಒಂದ್ ರೀತಿ ಸತ್ಯನೂ ಹೇಳ್ಬೋದು, ಸತ್ಯ ಅಂತಲೂ ಹೇಳ್ಬೋದು. ಪೊಲಿಟಿಕಲ್ ಸ್ಟ್ರಾಟಜಿನೂ ಬಳಸ್ತಾ ಇಲ್ಲ ಅಂತ. ಬಟ್ ಪೊಲಿಟಿಕಲ್ ಸ್ಟ್ರಾಟಜಿಗಳನ್ನ ಬಳಸೋದಕ್ಕೆ ಅಧಿಕಾರ ಇಲ್ಲ ಕೇಂದ್ರದಲ್ಲಿ. ಈಗ ಕೇಂದ್ರದಲ್ಲಿ ಅಧಿಕಾರನ ಇವರು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಈಗ ನಿಮ್ಗೆ ಆಲ್ರೆಡಿ ಗೊತ್ತಿರೋದು ED, CBI ಇವುಗಳನ್ನೆಲ್ಲ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಆ ಮಿಸ್ಯೂಸ್ ಮಾಡೋದ್ರಿಂದ ಏನಾಗ್ತಾ ಇದೆ, ಆ ಪೊಲಿಟಿಕಲ್ ಸ್ಟ್ರಾಟಜಿಗಳು ಫೇಲ್ಯೂರ್ ಆಗ್ತವೆ. ಮತ್ತೆ ಇನ್ನೊಂದು ಹೇಳ್ತೀನಿ, ನಾವು ಒಂದು ಉತ್ತಮವಾದ ಆಡಳಿತ ಕೊಡ್ತೀವಿ ಅಂದ್ರೆ ಅದು ಬೇರೆ ರಾಜ್ಯಗಳಿಗೆ ರಿಸೆಂಬಲ್ ಆಗ್ಬೇಕು, ಆ ರೀತಿ ಒಂದು ರಿಫ್ಲೆಕ್ಟ್ ಆಗ್ಬೇಕು. ಅಂತ ಸಮಯದಲ್ಲೂ ಕೂಡ ರಿಫ್ಲೆಕ್ಟ್ ಆಗ್ತಾ ಇದೆ. ಈಗ ಆಮ್ ಆದ್ಮಿ ಪಕ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಡೆಲ್ಲಿ, ಪಂಜಾಬ್ ಅಲ್ಲಿ, Haryana ದಲ್ಲೂ ಬರುತ್ತೆ ಒಂದು ರಿಫ್ಲೆಕ್ಷನ್ ಜನರಿಗೆ ಅನ್ನೋ ಟೈಮ್ಗೆ ಕರೆಕ್ಟ್ ಆಗಿ ಒಬ್ಬ ಮುಖ್ಯಮಂತ್ರಿನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಒಂದು ಅಲಿಗೇಷನ್ ನ ರೈಸ್ ಮಾಡಿ ಜೈಲಲ್ಲಿ ಇಡ್ತಾರೆ. ಅಂದ್ರೆ ಈ ವ್ಯವಸ್ಥೆನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಿಮ್ಗೆ ನೀವು ಅಪ್ಲಿಫ್ಟ್ ಆಗೋ ಟೈಮ್ಗೆ ಕರೆಕ್ಟ್ ಆಗಿ ನಿಮ್ಮನ್ನ ಅವರು ಪೊಲಿಟಿಕಲ್ ಸ್ಟ್ರಾಟಜಿ ಮಾಡಿ ನಿಮ್ಮನ್ನ ಒಳಕ್ ಹಾಕ್ತಾ ಇದ್ದಾರೆ. ಇದಕ್ಕೇನ ಪೂರಕವಾಗಿ ದೇಶದ ಏನು ಅಂಗಸಂಸ್ಥೆಗಳಾದಂತ ಏನು ED, CBI ಅವು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡಬೇಕಿತ್ತು. ಇತ್ತೀಚಿನ ಸುಪ್ರೀಂ ಕೋರ್ಟ್ ಕೂಡ ಒಂದು ಕಳವಳ ವ್ಯಕ್ತಪಡಿಸ್ತು, ನೀವು ಯಾವ್ದೋ ಪಂಜರದ ಗಿಳಿ ತರ ಕೆಲಸ ಮಾಡ್ತಾ ಇದ್ದೀರಾ, ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರು. ಇನ್ನೊಂದ್ ಕಡೆ CJI ಅವ್ರು ಹೇಳ್ತಾರೆ, ಕೆಳ ಹಂತದ ನ್ಯಾಯಾಲಯಗಳಲ್ಲಿ ಕೂಡ ಬೇಲ್ ಕೊಡುವಂತ ಕೇಸ್ಗಳು ಕೂಡ ಅವರು ತಳ್ಳಿ ಸುಪ್ರೀಂ ಕೋರ್ಟ್ ತನಕ ತಳ್ತಾರೆ ಅಂತ ಹೇಳ್ತಾರೆ.
ಅಲ್ಲ, ಅದು
ಅಂದ್ರೆ ಇಲ್ಲಿ ಸ್ಟ್ರಾಟಜಿ ಬಳಸೋದೆಲ್ಲಿದೆ ಸ್ವಾಮಿ? ನಾವು ಬಳಸಕ್ಕೆ ಅವಕಾಶನ ಇಲ್ವಲ್ಲ, ಎಲ್ಲಾ ಅಂಗಸಂಸ್ಥೆಗಳನ್ನು ಮಿಸ್ಯೂಸ್ ಮಾಡ್ತಾ ಇದಾರಲ್ಲ.
ಸುಪ್ರೀಂ ಕೋರ್ಟ್ ಇಡಿಗೆ ಪಂಜರದ ಗಿಳಿ ನೀವು ಅಂತ ಹೇಳುವಷ್ಟರಲ್ಲಿ ನಿಮ್ ಪಾರ್ಟಿ ಪ್ರಾಣ ಪಕ್ಷಿನೇ ಯಾರು ಹೋಗ್ಬಿಟ್ಟಿತ್ತಲ್ಲಿ.
ಅದನ್ನೇ ನಾನು ಹೇಳ್ತಾ ಇರೋದು. ಅಂದ್ರೆ ಈ ವ್ಯವಸ್ಥೆನ ಅಷ್ಟು
why you allowed ಅಂತ ಹೇಳಿ ನನ್ನ ಕ್ವಶನ್ ದಿನೇಶ್ ಅವರೇ. ಈಗ ಸಿ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು, ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತು. ನಾನು ನಿಮ್ಮ ಪಾರ್ಟಿ ಅಂತಾನೆ ಹೇಳ್ತೀರಾ, Congress ಸೇರಿಸ್ಕೊಳ್ತೀನಿ, ಅದರ್ ದ್ಯಾನ್ BJP ಎಲ್ಲ ಪಾರ್ಟಿಗೂ ಹೇಳ್ತೀನಿ. ಆಯ್ತಪ್ಪ, ನೀವೇ ಹೇಳ್ತೀರಿ CBI ಅವ್ರ ಕೈ ಕೆಳಗಡೆ ಇದೆ, ED ಅವ್ರ ಕೈ ಕೆಳಗಡೆ ಇದೆ, IT ಇದೆ ಅಂತೆಲ್ಲ ಹೇಳಿದಾಗ ನೀವು ಎಷ್ಟು ಹುಷಾರಾಗಿದ್ರು ಸಾಲದು ಅಂತ. ಅಬಕಾರಿ ವಿಚಾರದಲ್ಲಿ ಆರೋಪ ಬರೋಕ್ಕಾದ್ರೂ ನೀವು ಯಾಕೆ ಬಿಟ್ಕೊಂಡ್ರಿ?
ಹೌದು,
50 ಪೈಸಾ ಸಿಕ್ಕಿಲ್ಲ ಅದರಲ್ಲಿ, that's a different issue. 50 paisa ಯಾರ ಮೇಲೂ ಸಿಕ್ಕಿಲ್ಲ ಅಬಕಾರಿನಲ್ಲಿ, ಆರೋಪಕ್ಕಾದ್ರೂ ಆಸ್ಪದ ಯಾಕೆ ಕೊಟ್ರಿ ತಾವುಗಳು?
ಸರ್, ಈಗ ಪಾಲಿಸಿಗಳು ಹೆಂಗ್ ಮಾಡಿ, ಈಗ ನೀವ್ ಏನೇ ಪಾಲಿಸಿ ಮಾಡಿ ಏನಾರು ಒಂದು ಉಳುಕ್ ಹಿಡಿತಾರೆ. ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಇದು ಮೊದ್ಲೇ ಗೊತ್ತಿತ್ತು, ಅದಕ್ಕೆ ಅವರು ಮಂತ್ರಿ ಮಂಡಲದಲ್ಲಿ ಯಾವ ಮಂತ್ರಿ ಪೋಸ್ಟ್ ತಗೊಂಡಿಲ್ಲ. ಮುಖ್ಯಮಂತ್ರಿ ಒಂದು ಬಿಟ್ರೆ ಅವರು ಯಾವ್ದೇ ಒಂದು ಇಲಾಖೆ ಇನ್ಚಾರ್ಜ್ ಕೂಡ ತಗೊಂಡಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಯಾವತ್ತಾರು ಒಂದು ಅಲಿಗೇಷನ್ ತಂದು ಒಳಕ್ ಹಾಕಿ ಹಾಕ್ತಾರೆ ಇವ್ರು ಅನ್ನೋದು ಅವ್ರಿಗೆ ಮೊದ್ಲೇ ಗೊತ್ತಿದ್ರಿಂದ ಅವರು ಯಾವ್ದೇ ಒಂದು ಪೋರ್ಟ್ಫೋಲಿಯೋ ತಗೊಳ್ದೇ ಇರೋ ಮುಖ್ಯಮಂತ್ರಿ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗೈತೆ ಅದು ಇಡೀ ದೇಶದಲ್ಲೇ. ಯಾಕಂದ್ರೆ ಮುಖ್ಯಮಂತ್ರಿಗಳು ಅಂದ ತಕ್ಷಣ ಹಣಕಾಸು ತಗೋತಾರೆ, ಹೋಮ್ ತಗೋತಾರೆ, ಒಳ್ಳೊಳ್ಳೆ ರೆವಿನ್ಯೂ ತಗೋತಾರೆ, ಇಂಥ ಡಿಪಾರ್ಟ್ಮೆಂಟ್ಗಳು ಇಟ್ಕೋತಾರೆ, ಮಿನಿಮಮ್ 3-4 ಡಿಪಾರ್ಟ್ಮೆಂಟ್ಗಳು ಇಟ್ಕೋತಾರೆ. ಅವ್ರು ಯಾವ್ದೇ ಇಲಾಖೆ ಇಟ್ಕೊಳ್ದೇನೆ ಆ ಅಧಿಕಾರ ನಡೆಸಿದಂತ ವ್ಯಕ್ತಿ. ಹಂಗಿದ್ರು ಅವ್ರನ್ನ ಏನೋ ಒಂದು ಮಾಡಿ ಅರೆಸ್ಟ್ ಮಾಡಿ ಒಳಗ್ ಹಾಕೇ ಹಾಕಿದ್ರು. ಅಂದ್ರೆ ಅಲಿಗೇಷನ್ ಮಾಡಿ ಈಗ ನೆಕ್ಸ್ಟ್ ಅದು ಕೋರ್ಟ್ ಅಲ್ಲಿ.
ಈಗ ಸಿದ್ದರಾಮಯ್ಯನವರ ಮುಡ ಏನು ಇಟ್ಕೊಂಡಿರ್ಲಿಲ್ಲ ದಿನೇಶ್ ಅವರೇ, ಮುಡ ಏನು ಸಿದ್ದರಾಮಯ್ಯನವರ ಅಧೀನದಲ್ಲಿ ಇರಲಿಲ್ಲ ಅದು. ಅಲ್ಲೂ ಬಂತಲ್ಲ ಈಗ
ಸರ್. ಈಗ ಮುಡಾದಲ್ಲಿ ಈಗ ಮುಡಾದು ಬಂದು ಆಯ್ತು, ಇದು ಅಫಿಷಿಯಲ್ ಲೆವೆಲ್ ಅಲ್ಲಿ ಅಥವಾ ಇನ್ಫ್ಲೂಯೆನ್ಸ್ ಲೆವೆಲ್ ಅಲ್ಲಿ ಆಗಿರೋದು. ಇಲ್ಗೂ ಇಡಿ ಬರೋಕೆ ಏನ್ ಸಾಧ್ಯತೆಗಳಿದೆ?
ಓಕೆ. ಹ್ಞೂ
ಇಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಗಳೇ ಆಗಿಲ್ವಲ್ಲ.
ಹ್ಞೂ ಹ್ಞೂ
ನಾನ್ ಹೇಳೋದು ಇವತ್ತು ಇಡಿ ಎಲ್ಲಿ ಬರ್ಬೇಕು ಅಂದ್ರೆ, ಈಗ ಬಸವನಾಡ್ ಗೌಡ ಯತ್ನಾಳ್ ಅವ್ರು ಹೇಳ್ತಾವ್ರೆ 1,000 ಕೋಟಿ ತಂದು ಇಟ್ಕೊಂಡವ್ರೆ ನಮ್ BJP ನಾಯಕರು ಕುದುರೆ ವ್ಯಾಪಾರಕ್ಕೆ ಅಂತ.
ಹ್ಞೂ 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 ಹ್ಞೂ
ಇಡಿ ಏನು ಗ್ಯಾನ್ ಗಿವುಡ ಗ್ಯಾನ್ ಏನು ಕುರುಡ, ಅದೇ ಜ್ಞಾನ್ ಗಿವುಡು ಗ್ಯಾನ್ ಕುರುಡು ಅಂತ ಹೇಳ್ತಾರೆ.
ಹ್ಞೂ
ಆ ಪರಿಸ್ಥಿತಿ ಈಗ ಇಡಿ ಯಾವ್ದಾರು ಒಬ್ಬ BJP ನಾಯಕರ ಮನೇನ ಹೋಗ್ಲಿ ಸುಮ್ನೆ ಜನಕ್ ನಂಬಿಕೆ ಹುಟ್ಸಕ್ಕಾದ್ರೂ ರೈಡ್ ಮಾಡ್ತಾವ್ರ ಕರ್ನಾಟಕದಲ್ಲಿ?
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಬ್ಬ MLA, ಒಬ್ಬ ಸೀನಿಯರ್ ಲೀಡ್ರು, ಅವ್ನ್ ಮಾಜಿ ಕೇಂದ್ರ ಮಂತ್ರಿ ಹೇಳ್ತಾವ್ರೆ ಸಾವಿರಾರು ಕೋಟಿ ರೂಪಾಯಿ ಮನೇಲಿ ತಂದು ಇಟ್ಕೊಂಡವ್ರೆ ಅಂತ ಹೇಳಿದ್ರು ಕೂಡ ಇವ್ರದ್ದು ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ ಅಂದ್ರೆ, ದೇಶವನ್ನ ಸಂಪೂರ್ಣವಾಗಿ ಒಂದು ರಷ್ಯಾ ಮಾದರಿಗೆ ತಳ್ಳೋದಿಕ್ಕೆ ಎಲ್ಲಾ ಪ್ಲಾನು ನಡೆದಿದೆ.
ಹ್ಞೂ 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 ಹ್ಞೂ
ಇದರಲ್ಲಿ ಕೇವಲ ನೀವು ರಾಜಕೀಯ ವ್ಯವಸ್ಥೆ ಅಂತ ಅಲ್ಲ, ಸಂಪೂರ್ಣ ಈಗ ದೇಶದ ಈಗ ನಮ್ಮ ಟೆಲಿಕಾಂ ಡಿಪಾರ್ಟ್ಮೆಂಟ್ ಕಂಪ್ಲೀಟ್ ಯಾವ್ದೋ ಒಂದ್ ಎರಡು ಕಂಪ್ನಿಗೆ ಮಾರ್ಬಿಡ್ತಾರೆ, ಗ್ಯಾಸ್ ನ ಕಂಪ್ಲೀಟ್ ಯಾರೋ ಒಬ್ಬನಿಗೆ ಮಾರ್ಬಿಡ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಹಿಂಗೆ ರೆವಿನ್ಯೂ ಬರೋ ಅಂತ ಮೇಜರ್ ಸೋರ್ಸ್ಗಳು ಸರ್ಕಾರದನ್ನ ಎಲ್ಲಾ, ಈಗ ಪೆಟ್ರೋಲಿಯಂನ ಕೂಡ ONGC ಯಾರಿಗೋ ಮಾರ್ತಾರೆ, ಎಲ್ಲಾ ಮಾರ್ಬಿಟ್ಟು ಯಾರೋ ಒಬ್ಬನ ಕೈಲಿ ದೇಶದ ಸಂಪತ್ತು ಕೊಟ್ಟು ಅವನ ಹತ್ರ ಇವರು ದೇಶ ನಡೆಸೋ ಪರಿಸ್ಥಿತಿಗೆ ನಮ್ಮನ್ನ ತಗೊಬಂದು ನಿಂತಿದ್ದಾರೆ ಅನ್ನೋದು ಇವತ್ತಿನ ಪರಿಸ್ಥಿತಿ.
ಹ್ಞೂ ಓಕೆ, ಫೈನ್. ಹ್ಞೂ ಫೈನ್. Okay okay fine.
ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಲ್ಲ, ಇನ್ನೂ ಕಷ್ಟ ಆಗುತ್ತೆ ಎಲ್ಲಾ ಪಕ್ಷಗಳಿಗೂ.
Okay. ಹ್ಞೂ ಫೈನ್.